ಭೈರವೇಶ್ವರ ವಿಶೇಷ ಪೂಜೆ ಮಾಡೋದು ಏನು ವಿಶೇಷ ಇವತ್ತಿನ ಪೂಜೆದು ಅಂತ?
ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಈ ಕಾಲಭೈರವೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಈ ದಿನ ಮುಂಜಾನೆ 7 ಗಂಟೆಯಿಂದ ಅಭಿಷೇಕ ಎಲ್ಲ ಮಾಡಿದ್ವಿ. 7 ಗಂಟೆಯಿಂದ ಭಗವಂತನಿಗೆ ಮಹಾಗಣಪತಿ, ಲಕ್ಷ್ಮೀ, ಕಾಲಭೈರವೇಶ್ವರನಿಗೆ ಮಹಾರುದ್ರಾಭಿಷೇಕ ಆಗಿದ್ದು, ಏಕಾದಶರುದ್ರ ಕಲಶ ಸ್ಥಾಪನೆ ಪೂಜೆ ಹಾಗೂ ವಿಶೇಷವಾಗಿ ದಿನ ಈ ಸನ್ನಿಧಿಯಲ್ಲಿ ಮಹಾರುದ್ರ ಹೋಮ ಆಗಿದೆ. ಮಹಾರುದ್ರ ಹೋಮದ ಈ ಪೂಜಾ ಫಲ ಏನಪ್ಪಾ ಅಂತ ಅಂದರೆ, ಈ ಬಂದಂಥ ಭಕ್ತಾದಿಗಳಿಗೆ, ಈ ಸೇವೆ ಮಾಡೋಂಥ ಕುಟುಂಬದವ್ರಿಗೆ ಭಗವಂತ ಅವರ ಕುಟುಂಬದಲ್ಲಿ ಏನೇ ಕಷ್ಟ ಬಂದರೂ ಕೂಡ ಆ ಕಷ್ಟ ಬೇಗ ಪರಿಹಾರ ಆಗಲಿ. ನಂಬಿ ಬಂದಂಥ ಭಕ್ತಾದಿಗಳಿಗೆ ಅವ್ರ ಕುಟುಂಬದಲ್ಲಿ ಇರತಕ್ಕಂತಹ ಸಂಕಲ್ಪಗಳು ಆದಷ್ಟು ಬೇಗ ನೆರವೇರಬೇಕು. ಹಾಗೂ ಕುಟುಂಬದಲ್ಲಿ ಎಷ್ಟೋ ಮಕ್ಕಳುಗಳಿಗೆ ವಿದ್ಯಾಭ್ಯಾಸದ ತೊಂದರೆ ಇರ್ತದೆ. ಅವರಿಗೆ ವಿದ್ಯೆ, ಬುದ್ಧಿ, ಜ್ಞಾನಾರ್ಜನೆ, ಅಭಿವೃದ್ಧಿ ಆಗೋದಕ್ಕೋಸ್ಕರ ಭಗವಂತನಲ್ಲಿ ಬಂದು ಕೇಳ್ಕೊಂತಾರೆ, ನಮ್ಮ ಮಕ್ಕಳು ಒಳ್ಳೇದಾಗ್ಲಪ್ಪ, ಅವ್ರಿಗೆ ಒಳ್ಳೆ ವಿದ್ಯೆ ಜ್ಞಾನ ಸಿಗಲಿ ಅಂತ. ಆಮೇಲೆ ವಿವಾಹದಲ್ಲಿ ವಿಳಂಬ, ಮಕ್ಕಳು ಆಗದಲ್ಲೇ ಇರತಕ್ಕಂಥದ್ದು, ಇದಕ್ಕೆಲ್ಲ ಅನೇಕ ರೀತಿ ಕಷ್ಟಗಳಿಗೆ ದೇವಸ್ಥಾನಕ್ಕೆ ಬರ್ತಾರೆ. ಅವ್ರು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಒಂದು ಹರಕೆ ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೇನಾದ್ರೂ ಒಳ್ಳೇದಾದರೆ ಬಂದು ಹರಕೆ ಸಲ್ಲಿಸತಕ್ಕಂಥದ್ದು ಇದೆಲ್ಲ ವಿಶೇಷವಾಗಿರ್ತದೆ. ಕಾಲಭೈರವನ ಮಹಿಮೆ ನಾವು ಹೇಳಕ್ಕಂತೂ ಆಗಲ್ಲ. ಯಾಕೆಂದರೆ ಭಗವಂತನಲ್ಲಿ ನಾವು ಸೇವೆ ಮಾಡಿ ಅವರಲ್ಲಿ ನಾವು ಅನುಭವ ಪಡ್ಕೊಬೇಕು, ಅದನ್ನು ನಾವು ಹೇಳ್ಬೋದು. ಇವತ್ತು ಮಾಡತಕ್ಕಂಥ ಪೂಜೆಯಿಂದ ನಮಗೂ ಮನಸ್ಸು ತೃಪ್ತಿಯಾಗಿದೆ. ಬಂದಂಥ ಭಕ್ತಾದಿಗಳೆಲ್ಲರೂ ಸಹ ಸಂತೋಷ ಆಗಿದ್ದಾರೆ. ಬೆಳಗ್ಗೆಯಿಂದನೂ ಕೂಡ ಅನ್ನ ಸಂತರ್ಪಣೆ ನಡೀತಾ ಇದೆ. ಬಂದಂಥ ಭಕ್ತಾದಿಗಳು ಭಗವಂತನ ದರ್ಶನ ಮಾಡಿದ್ದಾರೆ. ಬಹಳ ವಿಜೃಂಭಣೆಯಿಂದ ವಾದ್ಯಗೋಷ್ಠಿಯಲ್ಲಾಗಿದೆ. ಅನೇಕ ರೀತಿ ಬಹಳ ಬೆಳಗ್ಗಿಂದನೂ ಕೂಡ ಭಕ್ತಾದಿಗಳು ಬಂದು ಆ ಭಗವಂತನ ಸೇವೆಯಲ್ಲಿ ಪಾಲ್ಗೊಂಡು, ನಮ್ಮ ವೆಂಕಟೇಶನವರು ಪರಿಚಯದಿಂದ ನಾವು ಇವತ್ತು ಇಲ್ಲಿ ಬಂದು ಭಗವಂತನ ಸೇವೆ ಮಾಡೋದ್ರಿಂದ ನಮಗೆ ಬಹಳ ಸಂತೋಷ ಆಗಿದೆ. ಇದೇ ರೀತಿ ಪ್ರತಿ ವರ್ಷವೂ ಕೂಡ ಅವರಿಗೆ ಭಗವಂತ ಸೇವೆ ಮಾಡೋ ಶಕ್ತಿ ಕೊಟ್ಟು ಕಾಪಾಡಲಿ. ನಾವು ತುಮಕೂರು ಭಾಗದಿಂದ ಇಲ್ಲಿಗೆ ಬಂದಿದ್ದೀವಿ ಅಂತ ಅಂದರೆ ಆ ಭಗವಂತ ನಮ್ಮನ್ನು ಸೇವೆ ಮಾಡ್ಕೊಳಕ್ಕೆ ಕರೆಸ್ಕೊಂಡಿದ್ದಾನೆ. ಇದೇ ರೀತಿ ನಾವು ಏನೇ ಕಾರ್ಯಕ್ರಮ ಇದ್ರೂ ಕೂಡ ಬಂದು ನಡೆಸ್ಕೊಡ್ತೀವಿ ಅಂತ ನಾವು ಹೇಳ್ತಾ ಇದ್ದೀವಿ.
ನಿಮ್ಮ ಹೆಸರು ಹೇಳಿ ಸರ್.
ರೇಣುಕಾ ಶಾಸ್ತ್ರಿ ಅಂದ್ಬಿಟ್ಟು ನಾವು ತುಮಕೂರು ಭಾಗದವರು.
ನನ್ನ ಹೆಸರು ಡಾಕ್ಟರ್ ಸಿ ವೆಂಕಟೇಶ್, ವೃಷಭಾದ್ರಿಯಿಂದ. ಬೆಟ್ಟದ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನದ ಸಂಸ್ಥಾಪಕರು, ಅಧ್ಯಕ್ಷರು, ಧರ್ಮದರ್ಶಿಗಳು ಆದಂಥ ನಾವುಗಳು ಈ ಇಲ್ಲಿನ ನಮ್ಮ ದೇವಾಲಯದ ಬಗ್ಗೆ ಹೇಳಬೇಕು ಅಂತಂದರೆ ಸೊ ಭಾಳಷ್ಟು ಭಾಳಷ್ಟು ಇದೆ. ಅದನ್ನು ಸರಳವಾಗಿ ಸರಳವಾಗಿ ಒಂದು ಎರಡು ವಾಕ್ಯಗಳಲ್ಲಿ ನಾನು ಹೇಳಲು ಇಚ್ಛಿಸುತ್ತೇನೆ. ಇದು ಬೆಟ್ಟದ ಶ್ರೀ ಕಾಲಭೈರವೇಶ್ವರ ಸ್ವಾಮಿ. ಇದು ಮೂಲತಃ ನಮ್ಮ ಪೂರ್ವಿಕರು ಹಿರಿಯವರಿಗೆ ಒಲಿದಂಥ ದೈವ ಇದು. ನಮ್ಮ ಕುಲದೇವರು, ನಮ್ಮ ಮನೆ ದೇವರು ಕಾಲಭೈರವೇಶ್ವರ ಸ್ವಾಮಿ. ಮೂಲ ಇದು ನಮ್ಮ ಪೂರ್ವಿಕರಾದಂಥ ನಮ್ಮ ತಂದೆಯವರ ತಂದೆ, ನಮ್ಮ ತಾತನವರಿಗೆ ಒಲಿದಂಥ ಈ ಭೈರವೇಶ್ವರ ಸ್ವಾಮಿ ಅವರಿಗೆ ಪ್ರತಿನಿತ್ಯ ಕನಸಿನಲ್ಲಿ ಬಂದು ಅವರು ಭಾಳಷ್ಟು ಕಾಡ್ತಾ ಇದ್ರಂತೆ. ವರ್ಷಾನುಗಟ್ಟಲೆ ವರ್ಷಾನುಗಟ್ಟಲೆ ಅವ್ರಿಗೆ ಯಾವುದೋ ಒಂದು ದಿವ್ಯ ರೂಪದಲ್ಲಿ ಬಂದು ದಿವ್ಯ ಸಂಚಾರ ಮಾಡಿ ಅವರಿಗೆ ಸೂಚನೆಗಳು ನೀಡ್ತಾ ಇದ್ರಂತೆ. ಇನ್ನು ಇದು ಸುಮಾರು ನಾನು ಹೇಳ್ತಾ ಇರೋದು ಸುಮಾರು ಒಂದು 75-80 ವರ್ಷಗಳ ಹಿಂದಿನ ಕತೆ ಇದು. ಅದು ಹೇಳಬೇಕು ಅಂತಂದರೆ ಅದು ನಮ್ಮ ತಾತನವರಾದಂಥ ದಿವಂಗತ ಗೂಸ್ಲೆಯ ಉರುಪ್ ದೇವಯ್ಯ ಅಂತ ಅವರಿಗೆ ಒಲಿದಂಥ ಈ ನಮ್ಮ ಕುಲದೇವರು ಕಾಲಭೈರವೇಶ್ವರ ಸ್ವಾಮಿ ಇಲ್ಲಿ ಮಧ್ಯ ಅರಣ್ಯ ಪ್ರದೇಶದಲ್ಲಿ ಅವರು ಯಾವಾಗಲೂ ಹಸುಗಳನ್ನು ಮೇಯ್ಸೋಕ್ಕೆ ಅಂತ ಅರಣ್ಯಕ್ಕೆ ಹೋಗ್ತಾಯಿದ್ರು ಪ್ರತಿನಿತ್ಯ. ಆಗ ಅವರಿಗೆ ಕನಸಿನಲ್ಲಿ ಯಾವಾಗಲೂ ಬಂದು ಬಂದು ಒಂದು ಬೆಳಕು ಸಂಚಾರ ಆಗ್ತಿತ್ತಂತೆ, ಬೆಳಕು ತೋರಿಸ್ತಾ ಇತ್ತಂತೆ. ಅದನ್ನು ಕಂಡುಹಿಡಿಯೋಕ್ಕೆ ಅಂತ ಭಾಳಷ್ಟು ಸಮಯ ತಗೊಂಡು ವರ್ಷಾನುಗಟ್ಟಲೆ ಅವರಿಗೆ ಭಾಳಷ್ಟು ಸ್ವಾಮಿ ಕಾಡಿ, ಆ ನಂತರ ಅವರಿಗೆ ಒಂದು ಕಾಡಿನ ಮಧ್ಯ ಒಂದು ಹರಿತಾ ಇರೋಂಥ ಒಂದು ನದಿ, ಹಳ್ಳ ಅಂತ ಏನು ಕರಿತೀವೋ ಆ ಹಳ್ಳದ ಮಧ್ಯದಲ್ಲಿ ಒಂದು ದೊಡ್ಡ ವೃಕ್ಷ ಅಂತೆ. ಆ ಇದ್ರಂತೆ, ವಿಶ್ರಾಂತಿ ಪಡಿತಾ ಇದ್ರಂತೆ. ಆಗ ಅವರ ಕಣ್ಣಿಗೆ ಕಂಡಂಥ ಒಂದು ಈ ಒಂದು ಬೆಳಕು, ಏನಲ್ಲ ಕಣ್ಣು ಹೊಡಿತಾ ಇದಲ್ಲ ಈ ಬೆಳಕು, ಏನು ಬೆಳಕು ನನ್ನ ಕಣ್ಣು ಹೊಡಿತಾ ಇದೆಯಲ್ಲ ಇವತ್ತು ಅಂತ ಅವರು ನನಗೆ ಪ್ರತಿನಿತ್ಯ ಕನಸಿನಲ್ಲಿ ಕಾಣ್ತಾ ಇದ್ದಿದ್ದು ಇದೇ ಜಾಗ ಅಲ್ವಾ, ಇದೇ ಜಾಗ ಇರ್ಬೋದು, ಏನೋ ಇದೇ ನೋಡೋಣ ಅಂದ್ಬಿಟ್ಟು ಮರ ಹತ್ತಿ ಆ ಮರದ ಮೇಲೆ ಹತ್ತಿ ಹೋಗಿ ನೋಡಿದಾಗ ಒಂದು ಏನು ಒಂದು ಬುತ್ತಿ ಆಕಾರದಲ್ಲಿ ಕಾವಿ ಬಟ್ಟೆನಲ್ಲಿ ಸುತ್ತಿರುವಂಥ ಒಂದು ಬುತ್ತಿ ಆಕಾರ ಅವ್ರ ಕಣ್ಣಿಗೆ ಬಿತ್ತು. ಇದೇನಲ್ಲ ಇದು, ಏನೋ ಸಿಕ್ಕಿದೆಯಲ್ಲ ನನಗೆ ಅಂತ ಅವರು ತೊಗೊಂಡು ಬಂದರು. ಕೆಳಗಡೆ ಇಳಿಸಿದಾಗ ಅವ್ರಿಗೆ ಸ್ವಲ್ಪ ಏನೋ ಪ್ರಜ್ಞೆ ತಪ್ಪಂಗೂ ಕೂಡ ಆಯ್ತಂತೆ. ಅದಾದ ನಂತರ ಅವರು ಭಾಳ ಒಂದು ಭಯ ಭೀತಿ, ಏನೋ ಆಶ್ಚರ್ಯದ ರೀತಿಯಲ್ಲಿ ಊರಿಗೆ ಬಂದು ತನ್ನ ಒಂದು ಸಂಬಂಧಿಕರು ಮಕ್ಕಳ ಜೊತೆ ಎಲ್ಲ ಬಂದು ನನಗೆ ಈ ಥರ ಒಂದು ಪ್ರತಿನಿತ್ಯ ಆಗ ಅವರು ಮಕ್ಕಳನ್ನ ಕರೆದು, ನಾನು ಯಾಕೆ ಹೆದರ್ಕೊಳ್ತೀಯ, ನಾನು ನಿನ್ನ ಮನೆ ದೇವರು ಕುಲದೇವರು ಕಣೋ, ನನ್ನನ್ನು ಇಟ್ಟು ನೀವು ಪೂಜೆ ಮಾಡಿರಿ, ನಿಮ್ಮ ಕಷ್ಟಗಳನ್ನೆಲ್ಲ ಕಾಪಾಡ್ತೀನಿ, ನಿಮ್ಮನ್ನೆಲ್ಲ ರಕ್ಷಣೆ ಮಾಡ್ತೀನಿ, ನಿಮಗೆ ಅಂತ ನಾನು ಒಲ್ದು ಬಂದಿದ್ದೀನಿ, ನಾನು ನಿಮ್ಮ ಕುಲದೇವರು ಮನೆ ದೇವರು ಭೈರವ ಕಾಣೋ ಅಂತ ಅವರು ನುಡಿ ಕೊಟ್ರಂತೆ. ಆ ನಂತರ ಅಲ್ಲಿವರೆಗೂ ನಮ್ಮ ಮನೆ ದೇವರು ಕುಲದೇವರು ಯಾರು ಅಂತಲೂ ನಮ್ಮ ಪೂರ್ವಿಕರಿಗೆ ಗೊತ್ತಿರಲಿಲ್ಲ. ಅವರಾಗ ಅವರು ಭೈರವ ಸ್ವಾಮಿ ಅವ್ರಿಗೆ ಗೋಚರಿಸ್ಕೊಂಡು ಅವರಿಗೆ ಕಣ್ ತೆರೆಸಿ, ಅದಾದ ನಂತರ ಓ ನನ್ನ ಕುಲದೇವರು ಮನೆ ದೇವರು ಭೈರವ, ನನ್ನ ಬೈರೇ ದೇವರು ನನ್ನ ಮನೆ ದೇವರು ಸಿಕ್ಬಿಟ್ಟ ಅಂತ ಭಾಳ ಸಂತೋಷ ವಿಜೃಂಭಣೆಯಿಂದ ಹಳ್ಳಿ ಜನನೆಲ್ಲ ಸೇರಿಸ್ಕೊಂಡು, ಸಂಬಂಧಿಕರು, ಮಕ್ಕಳು, ಮೊಮ್ಮಕ್ಕಳು ಎಲ್ಲರನ್ನೂ ಸೇರಿಸ್ಕೊಂಡು ಆ ದಿನ ಒಂದು ಹಬ್ಬ ಥರ ಆಚರಿಸಿ, ಆನಂತರ ಅದನ್ನು ಇಟ್ಕೊಂಡು ಪೂಜೆ ಮಾಡೋಕ್ಕೆ ಅಂತ ಅವ್ರಿಗೆ ಅವಕಾಶ ಇರಲಿಲ್ಲ. ಭಾಳ ಒಂದು ಚಿಕ್ಕ ಪುಟ್ಟ ಒಂದು ಗುಡಿಸಲಿನಲ್ಲಿ ವಾಸ ಮಾಡ್ತಾ ಇದ್ದಂಥ ಒಂದು ಜನ ನಮ್ಮ ತಾತನವರು. ಅದೇ ಗುಡಿಸಲಿನಲ್ಲೇ ಇಟ್ಟು ನನ್ನನ್ನು ಪೂಜೆ ಮಾಡೋ, ಏನೂ ಆಗಲ್ಲ ಅಂತ ಹೇಳಿ ಅವರು ಭಾಳ ವರ್ಷಗಳ ಕಾಲ ಒಂದು ಗುಡಿಸಲಿನಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಬರ್ತಾಯಿದ್ರು. ಅದಾದ ನಂತರ ನಮ್ಮ ಪೂರ್ವಿಕರು, ನಮ್ಮ ತಂದೆಗೆ ಒಡಹುಟ್ಟಿದಂಥ ಸಹೋದರರು, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪರಂತ ಏನೆಲ್ಲ ಇದ್ದರು, ಸೊ ಅವರೆಲ್ಲರೂ ಸೇರಿ ಅವರಿಗೆ ಒಂದು ಗುಡಿ ಅಂತ ಕಟ್ಟಿದ್ರು. ಆ ಗುಡಿ ಕಟ್ಟಿ ಸುಮಾರು ವರ್ಷಗಳ ಕಾಲ, 60 ವರ್ಷಗಳ ಕಾಲ ಅವರು ಒಂದು ಪೂಜೆ ಪುರಸ್ಕಾರ ನಿಯಮಿತವಾಗಿ ನಡ್ಸ್ಕೊಂಡು ಬರ್ತಾಯಿದ್ರು. ಕಾರಣಾಂತರ ನಂತರ ಅದು ಎಲ್ಲ ನಮ್ಮ ಪೂರ್ವಿಕರು, ಹಿರಿಯವರು ದೇವಸ್ಥಾನ ದೊಡ್ಡದಾಗಿ ದೇವಸ್ಥಾನ ಕಟ್ಟಬೇಕು ಅಂತ ಚರ್ಚೆ ಮಾಡಲಾಗಿ ಅದು ನಮ್ಮ ಮುಖಾಂತರ ಆ ಭೈರವೇಶ್ವರ ಸ್ವಾಮಿ ಮನೆ ದೇವರು ಕಾಲಭೈರವನ ಆರಾಧನೆ ಮಾಡ್ತಾ ಒಂದು ಎಲ್ಲ ಸುತ್ತ ಸುತ್ತ ಇಲ್ಲಿ 10 ಊರುಗಳು ಬರುತ್ತೆ, 10 ಹಳ್ಳಿಗಳು ಬರುತ್ತೆ. 10 ಹಳ್ಳಿಗಳ ಜನಗಳನ್ನ ರಕ್ಷಣೆ ಮಾಡಲಿ, 10 ಊರಿಗೆ ಒಡೆಯನಾಗಿ ಈ ಸ್ವಾಮಿ ಇಲ್ಲಿ ನೆಲೆ ನಿಂತಿದ್ದಾರೆ. ಇವರಿಗೆ ಬಲವಾಗಿ ಮೂಲ ಇಲ್ಲಿ ನಮ್ಮ ಶಿವನಂಕಾರೇಶ್ವರ, ಓಂಕಾರೇಶ್ವರ ಉದ್ಭವ ಮೂರ್ತಿ ಅಂತ ಇಲ್ಲಿ ಪಕ್ಕದಲ್ಲೇ ಓಂಕಾರೇಶ್ವರನ ದೇವಸ್ಥಾನ ಇದೆ. ಅದು ಸುಮಾರು 800 ವರ್ಷಗಳ ಹಳೆಯದಾದಂಥ ಉದ್ಭವ ಶಿವಲಿಂಗ. ಅವರೇ ಇಲ್ಲಿ ಈ ಮೂಲತಃ 10 ಹಳ್ಳಿಗೆ ಮೂಲ ಒಡೆಯರು, 10 ಊರಿಗೆ ಅಧಿಪತಿ ಓಂಕಾರೇಶ್ವರ. ಅವರ ಬಲಭಾಗದಲ್ಲಿ ಬಂದು ನಿಂತಂಥ ಈ ಕಾಲಭೈರವೇಶ್ವರ ಸ್ವಾಮಿ, ಅದಕ್ಕೂ ಕೂಡ ಶಿವನಂಕಾರೇಶ್ವರನ ಅಪ್ಪಣೆ, ನನ್ನ ಬಲಭಾಗದಲ್ಲಿ ಬಂದು ನೀನು ನೆಲೆಸ್ಬೇಕು ಕಣೋ ಕಾಲಭೈರವ ಅಂತ ಹೇಳಿ ಅವರ ಅಪ್ಪಣೆ ಕೊಟ್ಟು ಅವರ ಒಂದು ಪ್ರೇರೇಪಣೆ ಮೇರೆಗೆ ಇಲ್ಲಿ ಕಾಲಭೈರವೇಶ್ವರ ಸ್ವಾಮಿ ನೆಲೆ ನಿಂತಿದ್ದಾರೆ. ಕ್ಷೇತ್ರಾಧಿಪತಿಯಾಗಿ ಈ 10 ಊರುಗಳಿಗೆ ಇಲ್ಲಿ ನೆಲೆ ನಿಂತು ಭಕ್ತರನ್ನ ಸದಾ ಕಾಯ್ತಾ ರಕ್ಷಣೆ ಮಾಡ್ತಾ ನಿಂತಿದ್ದಾರೆ. ಇದು 2018ರಲ್ಲಿ ಇದು ಪ್ರಾರಂಭವಾದಂಥ ಪ್ರತಿಷ್ಠಾಪನೆಗೊಂಡಂಥ ಒಂದು ದೇವಾಲಯ. 2018ರಿಂದ ನಿರಂತರವಾಗಿ ಇಲ್ಲಿ ನಡಿಬೇಕಾಗಿರೋಂಥ ಪೂಜೆ ಪುರಸ್ಕಾರ, ಕೈಂಕರ್ಯ ಪ್ರತಿಯೊಂದು ನಿಯಮ ಒಂದು ವಿಧಿವಿಧಾನವಾಗಿ ನಿಯಮಾನುಸಾರವಾಗಿ ನಾವು ಭಕ್ತಿಯಿಂದ ಒಂದು ಸೇವೆಗಳನ್ನ ಸಲ್ಲಿಸ್ತಾ ಒಂದು ಆ ಸ್ವಾಮಿಯ ಕೃಪೆ ಪಡೆಯುತ್ತಾ ಸೇವೆ ಮಾಡ್ತಾ ಬರ್ತಾ ಇದ್ದೀವಿ. ಇದು ಇಲ್ಲಿವರೆಗೂ ನಮ್ಮನ್ನು ಕರ್ಕೊಂಡ್ಬಂದು ನಿಲ್ಲಿಸಿದ್ದಾರೆ. ಮುಂದಕ್ಕೆ ಎಲ್ಲೇ ಕರ್ಕೊಂಡು ಹೋಗ್ತಾರೆ, ಹೇಗೆ ನಡ್ಸ್ಕೋತಾರೆ ಅನ್ನೋದು ಅವರಿಚ್ಛೆ. ನಮ್ಮ ಪ್ರಯತ್ನದಲ್ಲಿ ನಾವಿದ್ದೀವಿ. ಭಗವಂತನ ಆಶೀರ್ವಾದ, ಕೃಪಾ ಕಟಾಕ್ಷ ತಮ್ಮೆಲ್ಲರಿಗೂ ಇರಲಿ. ಸರ್ವೇ ಜನಃ ಸುಖಿನೋ ಭವಂತು, ಲೋಕ ಸಮಸ್ತ ಸನ್ಮಂಗಳಾದಿ ಭವಂತು.
ತಮ್ಮ ಹೆಸರು?
ಜೈ ಜೈ ಭೈರವೇಶ್ವರ, ಉಗೇ ಭೈರವೇಶ್ವರ.
ತಮ್ಮ ಹೆಸರು?
Doctor C Venkatesh Vrishabhadri. ಈ ದಿನದ ಈ ಕಾರ್ಯಕ್ರಮದ ವಿಶೇಷವೇನೆಂದರೆ, ಕಾರ್ತಿಕ ಮಾಸದ ಪುಣ್ಯ ದಿನ ಕಾರ್ತಿಕ ಮಾಸದಲ್ಲಿ ಒಂದು ನಮ್ಮ ದೇವಾಲಯದ ದೇವಸ್ಥಾನದಲ್ಲಿ ಒಂದು ಮಹಾರುದ್ರಯಾಗ, ರುದ್ರಹೋಮ, ಮಹಾರುದ್ರಯಾಗವನ್ನು ಮಾಡಬೇಕೆಂದು ನಾವು ಇಚ್ಛಿಸಿ ಒಂದು ಪ್ರಾರ್ಥನೆ ಮಾಡಿ ಸ್ವಾಮಿಯಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಈ ಕಾರ್ತಿಕ ಮಾಸದಲ್ಲಿ ಸ್ವಾಮಿಯ ಒಂದು ರುದ್ರಹೋಮ, ರುದ್ರಾದಿ ಹೋಮ, ಹೂಗೊಂಬಾಳೆ ಸೇವೆ ಅಂತ, ಮೆರವಣಿಗೆ ಅಂತ ಏನು ಕರಿತೀವಿ ಸ್ವಾಮಿಗೆ, ಆ ಸೇವೆಯನ್ನು ಮಾಡಬೇಕು ಅಂತ ಹೇಳಿ ಕಾರ್ತಿಕ ಮಾಸದಲ್ಲಿ ಇವತ್ತು ಬೆಳಿಗ್ಗೆಯಿಂದ ನಾವು ರುದ್ರಯಾಗದಲ್ಲಿ ಪಾಲ್ಗೊಂಡು ಕಾರ್ತಿಕ ಮಾಸದಲ್ಲಿ ಒಂದು ಪ್ರಸಾದ ವಿನಿಯೋಗವನ್ನು ಭಕ್ತಾದಿಗಳಿಗೆ ನೆರವೇರಿಸಿ, ಈಗ ಈ ದಿನ ಸಂಜೆ ಕಾರ್ತಿಕ ದೀಪೋತ್ಸವವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಕಾರ್ತಿಕ ದೀಪೋತ್ಸವ ಇಡೀ ನಮ್ಮ ಗ್ರಾಮ ಏನಿದೆ, ಇಲ್ಲಿ ಪಕ್ಕದಲ್ಲಿ ಬೆಟ್ಟಹಳ್ಳಿ ಗ್ರಾಮ, ತೇರ್ಬೀದಿ ಗ್ರಾಮ, ಐನೂರು ದೊಡ್ಡಿ, ದೊಡ್ಡೂರು, ಮಲ್ಕಮ್ಮನ ದೊಡ್ಡಿ, ಐನೂರು ದೊಡ್ಡಿ, ದೊಡ್ಡೂರು, ಇದೆಲ್ಲ ಗ್ರಾಮದ ಭಕ್ತಾದಿಗಳೆಲ್ಲ ಸೇರಿ ಈ ದಿನ ಶ್ರೀ ಕಾಲಭೈರವೇಶ್ವರ ಸ್ವಾಮಿಗೆ ಕಾರ್ತಿಕ ದೀಪೋತ್ಸವವನ್ನು ನಾವು ನೆರವೇರಿಸುತ್ತಿದ್ದೇವೆ. ಸಕಲ ಭಕ್ತಾದಿಗಳೆಲ್ಲರೂ ವಿಜೃಂಭಣೆಯಿಂದ ಕಾರ್ತಿಕ ದೀಪೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಅದೇ ಈ ದಿನದ ವಿಶೇಷ ಪೂಜಾ ಕಾರ್ಯಕ್ರಮ. ಅದಕ್ಕಾಗಿ ತಮ್ಮೆಲ್ಲರ ಆಗಮನ.
ಜೈ ಮಂಗಳಂ ಜಯ ಜಯ ನಮಃ ಪಾರ್ವತೀಪತಯೇ ಹರ ಮಹಾದೇವ, ಹರ ನಮಃ ಪಾರ್ವತೀಪತಯೇ ಹರ ಮಹಾದೇವ, ಶಿವ ನಮಃ ಪಾರ್ವತೀಪತಯೇ, ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ, ಶಿವ ನಮಃ ಪಾರ್ವತೀಪತಯೇ ಹರ ಮಹಾದೇವ. ಬಲೋ ಶ್ರೀ ವಿಘ್ನೇಶ್ವರ ಸ್ವಾಮಿ ಮಹಾರಾಜ ಕೀ ಜೈ. ಕಾಲಭೈರವೇಶ್ವರ ಸ್ವಾಮಿ ಮಹಾರಾಜ ಕೀ ಜೈ. ಜೈ. ಸುಖಿನೋ ಭವಂತು ತಥಾ.
ಮಾಡಿರೋ ಸೇವೆ ಎಲ್ಲ ತೃಪ್ತಿ ಆಗಿದೆ ತಾಯಿ ನಿಮಗೆ? ಅಣ್ಣಂದ್ರಿಗೆಲ್ಲ ತೃಪ್ತಿ ಆಗಿದೆ ತಾಯಿ? ಈಗ ಸಮಾಧಾನವಾಗಿ ನೀವು ಅಂಗಳ ಸೇರ್ಬೋದು ತಾಯಿ, ಗರ್ಭದ ಗುಡಿ ಸೇರ್. ನಡ್ರಿ ತಾಯಿ, ಒಳಗಡೆ ಒಳಗಡೆ ಬಲಗಾಲಿಟ್ಟು ನಡಿಬೇಕು ತಾಯಿ.